ಹಲೋ ನನ್ನೆಲ್ಲ ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ತರಗತಿಯಲ್ಲಿ ನಾವು ಲ್ಯಾಂಗ್ವೇಜ್ ಫಂಕ್ಷನ್ ಎಕ್ಸಾಂಪಲ್ಸನ್ನು ಕನ್ನಡದ ಅರ್ಥ ಸಹಿತವಾಗಿ ನೋಡೋಣ. Let's look at the topic then. Greeting ಅಂದರೆ ವಂದನೆ ಅಥವಾ ವಂದಿಸುವುದು ಅಂತ ಅರ್ಥ. Example, hello, how are you? Hello, ನೀವು ಹೇಗಿದ್ದೀರಿ? Then introducing type of ಸೆಂಟೆನ್ಸಸ್ಸನ್ನು ನಾವು ಯಾವ ರೀತಿ ಯೂಸ್ ಮಾಡ್ಬೋದು ಅಂತ ಅಂದರೆ ಪರಿಚಯ ಮಾಡಿಸುವಂಥ ಸಂದರ್ಭದಲ್ಲಿ. So this is my friend John. Okay, ಇದು ನನ್ನ ಸ್ನೇಹಿತ ಜಾನ್ ಇದ್ದಾನೆ ಅಂತ. Then thanking, ಧನ್ಯವಾದ ಅಂತ ಹೇಳುವಂಥ ಸಂದರ್ಭದಲ್ಲಿ ಯಾವ ರೀತಿಯ ವಾಕ್ಯಗಳನ್ನು ಉಪಯೋಗಿಸಬೇಕು ಅಂತ. Thank you for your help, ನಿಮ್ಮ ಸಹಾಯಕ್ಕೆ ಧನ್ಯವಾದಗಳು ಅಂತ. ಅಪೊಲಗೈಸಿಂಗ್, ನಾವು ಏನಾದರೂ ನಮ್ಮ ದಿನನಿತ್ಯದಲ್ಲಿ ನಮ್ಮಿಂದ ಇನ್ನೊಬ್ಬರಿಗೆ ತೊಂದರೆ ಉಂಟಾದಾಗ ಅದಕ್ಕೆ ನಾವು ಕ್ಷಮೆ ಯಾಚಿಸ್ತೀವಿ. ಇಂಥ ಸಂದರ್ಭಗಳಲ್ಲಿ ನಾವು ಯಾವ ರೀತಿ ಸೆಂಟೆನ್ಸನ್ನು ಯಾವ ರೀತಿಯಾಗಿ ನಾವು ಒಂದು ಅಪೊಲಗೈಸ್ ಅಥವಾ ಕ್ಷಮೆ ಕೇಳುವಂಥದ್ದು. Let's look at the example. I am sorry for the mistake, ತಪ್ಪಿಗಾಗಿ ನನಗೆ ಕ್ಷಮಿಸಿ. Then requesting, ವಿನಂತಿಸುವುದು ಅಂತ ಅರ್ಥ. Let's look at the example. Can you please pass the salt? ದಯವಿಟ್ಟು ಉಪ್ಪನ್ನು ಕೊಡಬಹುದಾ ಅಥವಾ ಕೊಡಬಹುದೇ? ಈ ರೀತಿಯೂ ಕೂಡ ಫ್ರೇಮ್ ಮಾಡ್ಬೋದು. ಆ್ಯಂಡ್ ಇನ್ವೈಟಿಂಗ್, ಆಮಂತ್ರಿಸುವುದು ಅಂತ ಅರ್ಥ. Would you like to come to my party? ನೀವು ನನ್ನ ಪಾರ್ಟಿಗೆ ಬರಲು ಇಚ್ಛಿಸುತ್ತೀರಾ? ಆಫರಿಂಗ್, ಓಕೆ, ಸಹಾಯಹಸ್ತವನ್ನು ಚಾಚಲಿಕ್ಕೆ ಮುಂದೆ ಬರುವಂಥದ್ದು ಅಂತ. Okay, would you like some coffee? ನಿಮಗೆ ಕಾಫಿ ಬೇಕಾ? ಓಕೆ. Then agreeing, ಒಪ್ಪುವುದು ಅಂತ ಅರ್ಥ. ಹೇಗೆ? I agree with your opinion, ನಾನು ನಿಮ್ಮ ಅಭಿಪ್ರಾಯಕ್ಕೆ ಒಪ್ಪುತ್ತೇನೆ ಅಂತ. ಡಿಸ್ಅಗ್ರೀಯಿಂಗ್, ಒಪ್ಪದಿರುವುದು ಅಂತ. ಹೇಗೆ? I don't agree with you, ನಾನು ನಿಮ್ಮೊಂದಿಗೆ ಈ ವಿಷಯದಲ್ಲಿ ಒಪ್ಪುವುದಿಲ್ಲ ಅಂತ. Like this. Then suggesting, ಸಲಹೆ ನೀಡುವಂಥದ್ದು. ಹೇಗೆ? How about going to the park? ಉದ್ಯಾನವನಕ್ಕೆ ಹೋಗುವುದೇ? ಅಡ್ವೈಸಿಂಗ್ ಮೀನ್ಸ್ ಸಲಹೆ ನೀಡುವುದು ಅಂತ ಅರ್ಥ. Like you should study hard, ನೀವು ಹೆಚ್ಚು ಅಧ್ಯಯನ ಮಾಡಬೇಕು ಅಂತ. ಎನ್ಕರೇಜಿಂಗ್, ಪ್ರೋತ್ಸಾಹಿಸುವುದು. Example, you can do it, ನೀವು ಅದನ್ನು ಮಾಡಬಹುದು. ವಾರ್ನಿಂಗ್, ಎಚ್ಚರಿಸುವುದು ಅಂತ ಅರ್ಥ. Example, be careful with that knife. Okay, ಆ ಚಾಕುವಿನಿಂದ ತುಂಬ ಎಚ್ಚರಿಕೆ ವಹಿಸಿ. Why? Because it's very sharp, it may cause you any damages ಅಂತ.
ಇನ್ವೈಟಿಂಗ್, ಆಮಂತ್ರಣ ನೀಡುವುದು ಅಂತ ಅರ್ಥ. ಹೇಗೆ? Please join us for dinner. ದಯವಿಟ್ಟು ನಮ್ಮ ಜೊತೆ ಊಟಕ್ಕೆ ಬನ್ನಿರಿ ಅಥವಾ ಊಟಕ್ಕೆ ಸೇರಿ ಅಂತ. ಓಕೆ, then commanding ಅಂದರೆ ಆದೇಶಿಸುವುದು. ಯಾವ ರೀತಿ? Sit down, okay, go there, bring that, like this. ಈ ಥರದ ಒಂದಿಷ್ಟು ಸೆಂಟೆನ್ಸಸ್ಸನ್ನು ಯೂಸ್ ಮಾಡಿ ನಾವು ಕಮಾಂಡಿಂಗ್ ಒಂದು ಸೆಂಟೆನ್ಸಸ್ನ ಹೇಳ್ಬೋದು ಅಂತ. Then requesting, could you open the window? Okay, could you please open the window? ನೀವು ಕಿಟಕಿಯನ್ನು ತೆಗೆಯಬಹುದೇ? Like this. Then offering help, ಸಹಾಯ ನೀಡುವುದು ಅಂತ. Okay, can I help you? ನಾನು ನಿಮಗೆ ಸಹಾಯ ಮಾಡಬಹುದೇ? ಎಕ್ಸ್ಪ್ರೆಸ್ಸಿಂಗ್ ಸರ್ಪ್ರೈಸ್ ಅಂತ, ಆಶ್ಚರ್ಯ ವ್ಯಕ್ತಪಡಿಸುವಂಥದ್ದು. Really, that's amazing. ನಿಜವೇ ಅದು ಅದ್ಭುತ ಆಗಿದ್ರೆ. Like this. And expressing disappointment, ನಿರಾಶೆಯನ್ನು ವ್ಯಕ್ತಪಡಿಸುವಂಥದ್ದು. Like, that's a disappointing what you said right now. ಅದು ನಿಜವಾಗ್ಲೂ ನಿರಾಶಾಜನಕವಾಗಿದೆ ಅಂತ. Then expressing happiness, ಸಂತೋಷವನ್ನು ವ್ಯಕ್ತಪಡಿಸುವಂಥದ್ದು. Like, I am so happy for you. ನಾನು ನಿಮ್ಮ ಬಗ್ಗೆ ತುಂಬ ಸಂತೋಷವಾಗಿದ್ದೇನೆ ಅಂತ. Then expressing sympathy, ಸಹಾನುಭೂತಿಯನ್ನು ವ್ಯಕ್ತಪಡಿಸುವುದು ಅಂತ. Like, I am sorry to hear that. ನಾನು ಅದನ್ನು ಕೇಳಿ ವಿಷಾದಿಸುತ್ತೇನೆ ಅಂತ. ಮೀನ್ಸ್ ನಾವು ಯಾರಾದರೂ ನಮ್ಮ ಪ್ರೀತಿ ಪಾತ್ರರಂಥ ವ್ಯಕ್ತಿಗಳ ಕುರಿತು ಏನಾದರೂ ನೋವಿನ ವಿಷಯವನ್ನು ನಮಗೆ ನಾವು ಕೇಳಿದರೆ ಅವಾಗ ಹೇಳುವಂಥ ಒಂದು ಸಂದರ್ಭದಲ್ಲಿ I am sorry to hear that ಅಂತ. Okay, then giving directions, okay, ದಾರಿಯನ್ನು ತಿಳಿಸುವುದು ಅಥವಾ ಹೇಳುವುದು ಅಂತ ಅರ್ಥ. Like, turn left at the traffic light and go straight, turn left, take right, like this. Okay, asking for directions, ದಾರಿಯನ್ನು ಕೇಳುವುದು ಅಂತ. ಹೇಗೆ? Can you tell me how to get to the railway station or police station or like post office, like this. ನಮಗೆ ಬೇಕಾದಂಥ ಒಂದು ಅಡ್ರೆಸ್ಸನ್ನು ಕೇಳುವಾಗ ಈ ಥರದ್ದು ನಾವು ಯೂಸ್ ಮಾಡ್ಬೋದು. Can you tell me how to get to the station? ನಾನು ಸ್ಟೇಷನ್ಗೆ ಹೇಗೆ ಹೋಗಬೇಕೆಂದು ಹೇಳಬಹುದೇ? Then making an appointment, ಸಮಯ ನಿಗದಿಪಡಿಸುವುದು ಅಂತ ಅರ್ಥ. I would like to make an appointment means ನಾನು ಸಮಯ ನಿಗದಿಪಡಿಸಬೇಕೆಂದಿದ್ದೇನೆ. Means you wanted to discuss something about something. So ಈ ಥರದ ಒಂದು ಸಿಚುವೇಶನಲ್ಲಿ ಯೂಸ್ ಮಾಡುವಂಥದ್ದು. ಆ್ಯಂಡ್ ಕನ್ಫರ್ಮಿಂಗ್, ದೃಢೀಕರಿಸುವುದು. Like, can you confirm the date? ನೀವು ದಿನಾಂಕವನ್ನು ದೃಢೀಕರಿಸಬಹುದೇ?
ಮೇಕಿಂಗ್ ಎ ಕಂಪ್ಲೇಂಟ್, ದೂರು ನೀಡುವುದು ಅಂತ. Like, "I have a complaint about the service." ಸೇವೆಯ ಬಗ್ಗೆ ನನಗೆ ದೂರು ಇದೆ ಅಂತ. Then giving permission, ಅನುಮತಿ ನೀಡುವಂತ. You can go now, ನೀವೀಗ ಹೋಗಬಹುದು ಅಂತ. ಆ್ಯಂಡ್ ಎಕ್ಸ್ಪ್ರೆಸ್ಸಿಂಗ್ ಪ್ರಿಫರೆನ್ಸಸ್, ಆದ್ಯತೆಗಳನ್ನು ವ್ಯಕ್ತಪಡಿಸುವಂಥ ಸಂದರ್ಭದಲ್ಲಿ, like, "I prefer tea to coffee" or "I prefer tea over coffee." ನಾನು ಕಾಫಿಗಿಂತ ಚಹಾ ಇಷ್ಟಪಡುತ್ತೇನೆ ಅಂತ ಹೇಳುವಂಥದ್ದು. ಆ್ಯಂಡ್ ಆಸ್ಕಿಂಗ್ ಫಾರ್ ಪರ್ಮಿಷನ್, ಅನುಮತಿ ಕೇಳುವಂಥ ಸಂದರ್ಭದಲ್ಲಿ ಯಾವ ರೀತಿ ಸೆಂಟೆನ್ಸಸ್ಸನ್ನು ಯೂಸ್ ಮಾಡಬೇಕು ಅಂತ. May I leave early? ನಾನು ಬೇಗ ಹೋಗಬಹುದೇ? Okay, may I come in? Okay, may I go out? ಈ ಥರದ ಒಂದು ಸಿಚುವೇಶನಲ್ಲಿ we can use by using the modal auxiliaries like may, might, can, could, like this. Then expressing necessity, ಅವಶ್ಯಕತೆಯನ್ನು ವ್ಯಕ್ತಪಡಿಸುವಂಥದ್ದು ಅಂತ. Like, "You must finish this work today" ಅಂತ, ನೀವು ಇದನ್ನು ಇಂದೇ ಮುಗಿಸಬೇಕು ಅಂತ. Okay, that is. Then expressing necessity, ಅವಶ್ಯಕತೆಯನ್ನು ವ್ಯಕ್ತಪಡಿಸುವಂಥದ್ದು ಹೇಗೆ? You must finish it this today, ನೀವು ಇದನ್ನು ಇಂದು ಮುಗಿಸಬೇಕು. ಓಕೆ, then expressing ability, ಸಾಮರ್ಥ್ಯವನ್ನು ವ್ಯಕ್ತಪಡಿಸುವಂಥದ್ದು. Like, "I can swim," "I can do it," "I can lift it." Okay, ಈ ಥರ ಒಂದು ಪಾಸಿಬಲ್ ಎಬಿಲಿಟಿಯನ್ನು ಇಂಡಿಕೇಟ್ ಮಾಡುವಂಥದ್ದು. ಆ್ಯಂಡ್ ಎಕ್ಸ್ಪ್ರೆಸ್ಸಿಂಗ್ ಇನ್ಯಾಬಿಲಿಟಿ, ಅಸಾಮರ್ಥ್ಯವನ್ನು ವ್ಯಕ್ತಪಡಿಸುವಂಥದ್ದು ಯಾವ ರೀತಿ? See, I can't come today, I can't do it, I cannot come early, like this. ಈ ಥರದ ಒಂದು ಎಕ್ಸ್ಪ್ರೆಸಿಂಗ್ ಇನ್ಯಾಬಿಲಿಟಿಯನ್ನು, ಅಸಾಮರ್ಥ್ಯವನ್ನು ವ್ಯಕ್ತಪಡಿಸುವ ಸಂದರ್ಭದಲ್ಲಿ ಈ ರೀತಿ ನಾವು ಹೇಳ್ಬೋದು ಅಂತ. ಆ್ಯಂಡ್ ಎಕ್ಸ್ಪ್ರೆಸ್ಸಿಂಗ್ ಪಾಸಿಬಿಲಿಟಿ, ಸಾಧ್ಯತೆಯನ್ನು ವ್ಯಕ್ತಪಡಿಸುವಂಥದ್ದು ಹೇಗೆ? Like, "It might rain later" or "It might rain today." Okay, ನಂತರ ಮಳೆಯಾಗಬಹುದು ಅಥವಾ ಇವತ್ತು ಮಳೆಯಾಗಬಹುದು. ಓಕೆ, ಈ ಥರದ ಒಂದು ಸಿಚುವೇಶನ್. ಆ್ಯಂಡ್ ಎಕ್ಸ್ಪ್ರೆಸ್ಸಿಂಗ್ ಒಪಿನಿಯನ್, ಅಭಿಪ್ರಾಯವನ್ನು ವ್ಯಕ್ತಪಡಿಸುವಂಥದ್ದು. Like, "In my opinion, this is the best option." ನನ್ನ ಅಭಿಪ್ರಾಯದಲ್ಲಿ ಇದು ಒಂದು ಉತ್ತಮ ಆಯ್ಕೆ ಅಂತ. ಆ್ಯಂಡ್ ಆಸ್ಕಿಂಗ್ ಫಾರ್ ಒಪಿನಿಯನ್, ಅಭಿಪ್ರಾಯವನ್ನು ಕೇಳುವಂಥದ್ದು. Like, "What do you think about this?" ಈ ಬಗ್ಗೆ ನಿಮಗೆ ಅಥವಾ ನಿಮ್ಮ ಅನಿಸಿಕೆ ಏನು ಅಂತ ಈ ಥರದ ಒಂದು ಸಿಚುವೇಶನಲ್ಲಿ ಉಪಯೋಗಿಸುವಂತಕ್ಕಂಥದ್ದು. ಆ್ಯಂಡ್ ಎಕ್ಸ್ಪ್ರೆಸ್ಸಿಂಗ್ ಅಗ್ರಿಮೆಂಟ್, ಓಕೆ, ಒಂದು ಅಗ್ರಿಮೆಂಟ್, ಒಪ್ಪಂದವನ್ನು ಹಿಡಿಯುವುದು ಅಂತ. Like, "I agree with you." ನಾನು ನಿಮಗೆ ಒಪ್ಪುತ್ತೇನೆ ಅಥವಾ ನಾನು ನಿಮ್ಮ ಮಾತಿನೊಂದಿಗೆ ಸಹಮತವನ್ನು ವ್ಯಕ್ತಪಡಿಸುತ್ತೇನೆ ಅಂತ.
Then expressing disagreement, ಒಪ್ಪುತ್ತಿಲ್ಲ ಎಂದು ಹೇಳುವುದು ಅಂತ. Like "I disagree with that idea", ನಾನು ಆ ಆಲೋಚನೆಯನ್ನು ಒಪ್ಪುವುದಿಲ್ಲ ಅಂತ. ಆ್ಯಂಡ್ ಎಕ್ಸ್ಪ್ರೆಸ್ಸಿಂಗ್ ಅನ್ಸರ್ಟನಿಟಿ, ಅನಿಶ್ಚಿತತೆಯನ್ನು ವ್ಯಕ್ತಪಡಿಸುವಂಥ ಸಂದರ್ಭದಲ್ಲಿ ಯಾವ ರೀತಿ ಹೇಳ್ಬೋದು? "I not sure about that", ನನಗೆ ಅದು ಖಚಿತವಿಲ್ಲ ಅಂತ. ಓಕೆ, ಆ್ಯಂಡ್ ಆಫರಿಂಗ್ ಕಂಗ್ರ್ಯಾಚುಲೇಷನ್ಸ್, ಅಭಿನಂದನೆ ಸಲ್ಲಿಸುವುದು ಅಂತ. Like "Congratulations on your success, congratulations, okay, on your success, you got the first rank", like this, okay? ನಿಮ್ಮ ಯಶಸ್ಸಿಗೆ ಅಭಿನಂದನೆಗಳು ಅಂತ. And Robert, okay, "Very good morning, Jane. Let's go for a movie tonight." Robert, "Sure, why not? Let's go for a movie tonight" ಅಂತ ಇಲ್ಲಿದೆ. ಸೊ ಇಲ್ಲಿ ಒಂದು ಲ್ಯಾಂಗ್ವೇಜ್ ಫಂಕ್ಷನ್ ಯಾವುದು ಅಂತಂದ್ರೆ that's suggestion ಅಂತ. Okay, let's go for a movie tonight. Then here sympathizing, ordering, giving direction, suggestion. Here right answer is the suggestion ಅಂತ. Teacher, please get me a duster. Then Lakshmi, "Madam, will you please teach us reported speech?" Teacher, "Yes, I will." Lakshmi, "Thank you." Here, what is the language function of the underlined sentence ಅಂತ. ಇಲ್ಲಿ ಅಂಡರ್ಲೈನ್ ಮಾಡ್ತಿರ್ತಕ್ಕಂಥ ಒಂದು ಸೆಂಟೆನ್ಸ್ನ ಒಂದು ಲ್ಯಾಂಗ್ವೇಜ್ ಫಂಕ್ಷನ್ ಏನು ಅಂತ ಕೇಳಿದ್ದಾರೆ. ಸಿಂಪತೈಸಿಂಗ್, ಆರ್ಡರ್, ರಿಕ್ವೆಸ್ಟ್, ಸಜೆಷನ್ ಅಂತ ಇದೆ. So what is this? "Madam, will you please teach us reported speech?" ಇಲ್ಲಿ ಏನು ಮಾಡ್ತಾ ಇದ್ದೇವೆ? The student is requesting the teacher to teach her the reported speech. ಇಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ ಅಂತ. Okay, and Ravi, "How about meeting doctor?" Rekha, "Which doctor do you mean?" Ravi, "Doctor Suneet." Here, seeking suggestion, offering help, making a request, expressing gratitude. ಇಲ್ಲಿ how about meeting a doctor ಅಂತ ಇದೆ. ಓಕೆ, ರವಿ ಹೇಳ್ತಾನೆ, ನಾವು ಆ ಡಾಕ್ಟರನ್ನ ಭೇಟಿ ಆದರೆ ಹೇಗೆ ಅಂತ. What is this? It's nothing but seeking suggestion ಅಂತ. ಇಲ್ಲಿ ಸಲಹೆಯನ್ನ ಕೊಡುವಂಥದ್ದು ಅಥವಾ ನೀಡುವಂಥದ್ದು, ಪಡೆಯುವಂಥದ್ದು ಅಂತ. Okay, and father, "Sunil, go to the railway station at 4 p.m. and bring your grandpa." Sunil, "I will, Daddy, don't worry." Seeking suggestion, instruction, making a request, expressing gratitude. ಇಲ್ಲೇನಿದೆ language function? Here father is giving instruction to his son to bring his grandpa from the railway station ಅಂತ. ಅಂದರೆ ತಂದೆ ಮಗನಿಗೆ ಹೇಳ್ತಾ ಇದ್ದಾನೆ, ಏನು ಒಂದು ಇನ್ಸ್ಟ್ರಕ್ಷನ್ ಕೊಡ್ತಾ ಇದ್ದಾನೆ, ಸೂಚನೆಯನ್ನು ಕೊಡ್ತಾ ಇದ್ದಾನೆ, 4 ಗಂಟೆಗೆ ನಾನು ರೈಲ್ವೆ ಸ್ಟೇಷನ್ಗೆ ಹೋಗಿ ನಿಮ್ಮ ಗ್ರ್ಯಾಂಡ್ ಪಾರನ್ನ ಕರೆದುಕೊಂಡು ಬಾ ಅಂತೇಳಿ. It's nothing but giving instruction ಅಂತ.
Then Sahana, I have been to Delhi last week. Okay, Tejas, did you see the Taj Mahal? Taj Hotel something. Yes, what a beautiful monument it is. Okay, yes, what a beautiful monument it is. Okay, here enquiry, surprise, exclaiming, answering. ಇಲ್ಲಿ what a beautiful monument it is, it is an exclamatory sentence. ಇಲ್ಲಿ it's nothing but exclaiming, ಒಂಥರ ಆಶ್ಚರ್ಯವನ್ನು ವ್ಯಕ್ತಪಡಿಸುವಂಥದ್ದು ಅಂತ language function. Okay, then Rajiv, hello Rakesh, welcome to the birthday party. Rakesh, thank you. Enquiry, surprise, exclaiming, greeting. Hello Rakesh, welcome to the birthday party. The first sentence of our video, it starts with greeting. ನಾವು ಮೊಟ್ಟ ಮೊದಲನೇದಾಗಿ ಮೊದಲನೇ ಒಂದು ಎಕ್ಸಾಂಪಲ್ ಗ್ರೀಟಿಂಗ್ ಕುರಿತನೇ ಅಧ್ಯಯನ ಮಾಡಿದ್ದೀವಿ. ಓಕೆ, ಇಲ್ಲಿ hello Rakesh, welcome to the birthday party ಅಂದರೆ it's nothing but greeting ಅಂತ. ಇಲ್ಲಿ ಲ್ಯಾಂಗ್ವೇಜ್ ಫಂಕ್ಷನ್ ಗ್ರೀಟಿಂಗ್ ಇದೆ ಅಂತ. And student, may I come in sir? Teacher, yes, you should not be late next time. Then may I come in sir? ಇಲ್ಲಿ seeking information, seeking permission, granting permission, request. Language function ಯಾವುದು? It's nothing but seeking permission. The student is asking permission of the teacher to get inside the class ಅಂತ. Okay, seeking permission. Then Supreet, Papa, could you get me lollipop please? Father, yes, of course. Order, suggestion, request, advice. ಇಲ್ಲಿ Papa, could you please get me lollipop? Okay, ಇಲ್ಲೇನಿದೆ? Request ಇದೆ. The son or the daughter is requesting his father to bring him or her a lollipop. Request ಮಾಡ್ತಾ ಇದೆ ಅಂತ. And old lady, excuse me. Boy, yes, what can I do for you? Old lady, could you help me to cross the road? Boy, yes, of course. ನೋಡಿ, could you help me to cross the road? ಇದು offering helps, offering information, seeking information, taking help. What is the right answer? Here the right answer is option D, that is taking help. Here the old lady is asking help from the boy ಅಂತ. ಇಲ್ಲಿ ವಯಸ್ಸಾದಂಥ ಓಲ್ಡ್ ಲೇಡಿ ಆ ಹುಡುಗನಿಗೆ ಸಹಾಯ ಮಾಡುವಂತ ಆ ಹುಡುಗನ ಒಂದು ಸಹಾಯವನ್ನು ಪಡೆದುಕೊಳ್ತಾ ಇದ್ದಾಳೆ ಅಂತ. ಓಕೆ, ಟೇಕಿಂಗ್ ಹೆಲ್ಪ್ ಅಂತ. ಇದಿಷ್ಟು ಸ್ನೇಹಿತರೆ, ನಮ್ಮ ದಿನನಿತ್ಯದ ಒಂದು conversation, communication, spoken English improve ಆಗಲಿಕ್ಕೆ ಈ ಥರದ ಒಂದಿಷ್ಟು languagefunctions ಅನ್ನು ನಾವು ಡೇ ಟು ಡೇ ಲೈಫಲ್ಲಿ ಉಪಯೋಗ ಮಾಡ್ತಾ we can increase and enrich our knowledge in English. If you like the video, please subscribe to my channel, like, comment and share the video with your friends. Till then, take care. Thank you.